ನಮಗೆಲ್ಲ ಪ್ರೇರಣೆ ನಮ್ಮ ನೆಚ್ಚಿನ ಮಾಸ್ಟರ್ಸ್. ಚಿಕ್ಕನಾಯಕನಹಳ್ಳಿ ತಾಲೂಕು ಶಿಕ್ಷಣದಲ್ಲಿ ಜಿಲ್ಲೆಗೆ ಮೊದಲ ಸ್ಥಾನದಲ್ಲಿರುವುದು ಶಾಸಕ ಸುರೇಶ್ ಬಾಬು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು ಅವರ ಶಿಕ್ಷಣದ ಮೇಲಿರುವ ವಿಶೇಷ ಆಸಕ್ತಿ ಹಾಗೂ ಕಾಳಜಿ. ತಾಲೂಕಿನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮಕ್ಕಳು 599ಕ್ಕೂ ಹೆಚ್ಚು ಅಂಕ ಪಡೆದು ಡಿಸ್ಟಿಂಕ್ಷನ್ ಪಡೆದು ಸಾಧನೆ ಮಾಡಿ ತಾಲೂಕಿಗೆ ಹಾಗೂ ರಾಜ್ಯಕ್ಕೆ ಹೆಮ್ಮೆ ತಂದಿರುವುದು ಸಂತಸದ ವಿಷಯ. 625ಕ್ಕೆ 600ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅವರವರ ಮನೆಗೆ ತೆರಳಿ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸಲಾಯಿತು. ತಾಲೂಕಿನ ತೀನ ಭವನದಲ್ಲಿ ನಡೆದ ನಮ್ಮ ಮಾಸ್ಟರ್ ನಮಗೆ ಪ್ರೇರಣೆ ಈ ಕಾರ್ಯಕ್ರಮವನ್ನ ಸಿಬಿಎಸ್ ಟ್ರಸ್ಟ್ ಅಧ್ಯಕ್ಷರಾದ ಸುರೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿ ಶಿಕ್ಷಕರಿಗೆ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ 80ಕ್ಕೂ ಹೆಚ್ಚು ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಸುರೇಶ್ ಬಾಬು, ಬಿಇಒ ಕಾಂತರಾಜು ಹಾಗೂ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಯೊಂದು ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೂ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಸುರೇಶ್ ಬಾಬು ಸರ್ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಕಾಂತರಾಜ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಇವರ ಒಂದು ವಿಶೇಷವಾದಂತಹ ಒಂದು ಕಾರ್ಯಾಚರಣೆ ಅಂದ್ರೆ ನಮಗೆ ಪ್ರೇರಣಾ ಶಿಬಿರ ಅಂತ ಮಾಡಿದ್ರು. ಈ ಪ್ರೇರಣಾ ಶಿಬಿರದಿಂದ ಸಾಕಷ್ಟು ಲಾಭ ಆಯಿತು ನಮಗೆ. ಒಂದು ನಾಲ್ಕು ಸಲ, ಒಂದು ನಾಲ್ಕೈದು ಸಲ ಕರೆದಿದ್ದಾರೆ ನಮ್ಮ ಪ್ರೇರಣಾ ಶಿಬಿರಕ್ಕೆ. ಇದೇ ಕ್ಯಾಂಪಸ್ ಅಲ್ಲಿ ಮಾಡಿದ್ದಾರೆ ನಮಗೆ. ಸೊ ಅದರಲ್ಲಿ ನಮ್ಮ ಶಾಲೆಯಲ್ಲಿ ಕಲಿಯುವುದಕ್ಕಿಂತ ಇಲ್ಲಿ ವಿಶೇಷವಾಗಿ ಹೇಳ್ಕೊಡ್ತಾ ಇದ್ರು. ಮತ್ತೆ ನಮಗೆ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ರು ಎಕ್ಸಾಮ್ ಟೈಮಲ್ಲಿ. ಅದು ಕೂಡ ತುಂಬಾ ಹೆಲ್ಪ್ ಆಯಿತು. ಹಾಗೆ ಕಳೆದ ಬಾರಿ ಒಂಬತ್ತು ವಿದ್ಯಾರ್ಥಿಗಳು ಮಾತ್ರ ಈ ತಾಲೂಕಿನಲ್ಲಿ 600ಕ್ಕೂ ಅಧಿಕ ಅಂಕಗಳನ್ನ ಗಳಿಸಿದ್ರು. ಆದ್ರೆ ಈ ಬಾರಿ ಅದನ್ನ ದಾಟಿ ಹೋಗಿದೆ, 44 ವಿದ್ಯಾರ್ಥಿಗಳಾಗಿದೆ. ಅದು ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಹಾಗೂ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಕಳೆದ ಬಾರಿಯಿಂದ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಈ ಶೈಕ್ಷಣಿಕವಾಗಿ
ತುಂಬ ಯೂಸ್ಫುಲ್ ಆಗಿತ್ತು. ಆನ್ಲೈನ್ ಕ್ಲಾಸಸ್ ಮಾಡ್ತಿದ್ರು. ಅದರಲ್ಲಿ ನಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತು ಅರ್ಥವಾಗದ ವಿಷಯಗಳಿದ್ರೆ ಅದನ್ನು ನಾವು ಆ ಗ್ರೂಪಲ್ಲಿ ಅರ್ಥ ಮಾಡ್ಕೊತ ಓದ್ತಿದ್ವಿ. ಇನ್ನು ಪ್ರೇರಣಾ ಗ್ರೂಪಲ್ಲಿ ನಮಗೆ ನೋಟ್ಸ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು. ಇನ್ನು ಮತ್ತೆ ನಮಗೆ FA1, FA2 ಅದರ ಮಾಡೆಲ್ ಪೇಪರ್ಸ್ ಅಂತ ನಾಲ್ಕು ಕೊಡ್ತಿದ್ರು. ಮತ್ತು ನಮಗೆ ಮೈನ್ ಪೇಪರ್ಸ್ ಅಂತ ಕೊಡ್ತಿದ್ರು. ಆ ಪೇಪರ್ಸಲ್ಲಿರೋ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದರೆ ನಾವು ಆಲ್ಮೋಸ್ಟ್ 600 ಪ್ಲಸ್ನ ತೆಗಿಬೋದಿತ್ತು. ಅಷ್ಟೇ ಚೆನ್ನಾಗಿ ಪೇಪರ್ಸ್ನ ಪ್ರಾಕ್ಟೀಸ್ ಮಾಡಿಸೋಕ್ಕೆ ಕೊಡ್ತಿದ್ರು ನಮಗೆ.
ಓದಲು ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಇದರ ಜೊತೆಗೆ ಬಿಇಒ ಸರ್ ಅವರು ಕೂಡ ನಮ್ಮಲ್ಲಿ ಹಲವು ಶಿಕ್ಷಕರಿಂದ ಆನ್ಲೈನ್ ಕ್ಲಾಸ್ಗಳನ್ನು ಮಾಡಿಸಿದ್ದಾರೆ. ಇದು ಎಲ್ಲ ನಮಗೆ ತುಂಬ ಸಹಾಯಕವಾಗಿದೆ. ಈ ರೀತಿ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ ಎಲ್ಲ ಶಿಕ್ಷಕರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಶ್ರಮ, ಸಮರ್ಪಣೆ ಮತ್ತು ಪ್ರೀತಿಗಾಗಿ ನಿಮಗೆ ನಾವು ಸದಾ ಕೃತಜ್ಞರಾಗಿದ್ದೇವೆ. ಧನ್ಯವಾದಗಳು.
ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಇಲ್ಲ ಅಂದ್ರೆ ನಾನು ಇಲ್ಲಿ ತನಕ ಬರಬೇಕು ಅಂತ, ನಾನು ಇಷ್ಟೊಂದು ಇಲ್ಲಿ ಈ ಮಟ್ಟಕ್ಕೆ ಬರಬೇಕು ಅಂತ ಅನ್ಕೊಂಡೇ ಇರಲಿಲ್ಲ.
ಅವರು ನಮಗೆ ಸಖತ್ ಸಪೋರ್ಟಿವ್ ಆಗಿರ್ತಿದ್ರು. ಏನೇ ಡೌಟ್ಸ್ ಕೇಳಲಿ, ಯಾವ ಯಾವ ಕ್ಷಣಕ್ಕೆ ಕೇಳಲಿ, ನಮಗೆ ಬೆಳಗ್ಗೆ 5 ಗಂಟೆಯಿಂದ ಹಿಡಿದು ನೈಟ್ 11 ಗಂಟೆ ತನಕ ನಮ್ಮ ಟೀಚರ್ಸ್ ನಮ್ಮ ಜೊತೆನೇ ಇರ್ತಿದ್ರು. ಅವರು ಎಲ್ಲಿಗೂ ಹೋಗ್ತಾನೆ ಇರಲಿಲ್ಲ. ಹೋದ್ರೆ 1 ಅವರ್ 2 ಅವರಲ್ಲಿ ವಾಪಸ್ ಬರ್ತಿದ್ರು. ಡೌಟ್ ಕೇಳಿದ್ರೆ ಮಾತ್ರ ಪಕ್ಕದಲ್ಲೇ ಕುಂದಿಸ್ಕೊಂಡು ಏನು ನಮ್ಮ ತಂದೆ ತಾಯಿಗಳ ಥರ ನಮಗೆ ಎಲ್ಲ ಹೇಳ್ಕೊಡ್ತಿದ್ರು. ಏನು ಯಾವುದೇ ಇವಾಗ ಈ ಸಿಲೆಬಸ್ಸಿಗೆ ಇಲ್ಲ ಅಂತ ಅವರು ಹೇಳ್ಕೊಡ್ತಿದ್ದಂಗಿಲ್ಲ, ಸಿಲೆಬಸ್ಸು ರೆಡ್ಯೂಸ್ ಆಗೈತೆ ಅಂತ ಹೇಳ್ಕೊಡ್ತಿದ್ದಂಗಿಲ್ಲ, ಎಲ್ಲದೂ ಹೇಳ್ಕೊಟ್ಟಿದ್ದಾರೆ ನಮಗೆ. ಮುಂದೆ ನಾನು ಮುಂಚೆ ಹೆಂಗೆ ಓದಿದ್ನೋ ಗೊತ್ತಿಲ್ಲ, ಈ ಸ್ಕೂಲಲ್ಲಿ ಓದಿರೋದಕ್ಕೆ ನಾನು ಈ ಏನೇನು ಶಿಕ್ಷಣ ಕಲ್ತಿದ್ದೀನೋ ಇನ್ನು ಇದನ್ನೇ ನನ್ನ ಜೀವನ ಪರ್ಯಂತ ಎಂದೂ ಮರೆಯಲ್ಲ. ಆಮೇಲೆ ನಮ್ಮ ಶಾಲೆಗೆ ಸುರೇಶ್ ಬಾಬು ಸರ್ ಯಾವುದೇ ಫಂಕ್ಷನ್ ಆದರೂ ಬರ್ತಿದ್ರು. ಅವರಿಗೆ ನಾನು ಸಖತ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವ MLA sir ನಮಗೆ
BO sir ಅವರಾದ ಶ್ರೀ ಕಾಂತರಾಜು ಸರ್ ಅವರಿಗೆ ಮತ್ತೆ ಅವರೊಟ್ಟಿಗೆ ಶೈಕ್ಷಣಿಕ ಮುನ್ನೋಟವನ್ನು ಹೊಂದಿರುವ ನಮ್ಮ ಶಿಕ್ಷಕರಿಗೆ ಗೌರವ ಸಮರ್ಪಿಸಲು ನಮಗೆ ಪ್ರೇರಣೆ ನಮ್ಮ ಮೇಷ್ಟ್ರು ಎಂಬ ಒಂದು ಅರ್ಥಪೂರ್ಣ ಶೀರ್ಷಿಕೆಯೊಂದಿಗೆ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ನಮ್ಮ ಜನಪ್ರಿಯ ಶಾಸಕರಾದ CB Suresh ಬಾಬುರವರು ಇಲ್ಲಿ ನಡೆಸುತ್ತಿರುವುದು ಶ್ಲಾಘನೀಯ. ನಾವು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕ ಪಡೆದಿರುವ 44 ವಿದ್ಯಾರ್ಥಿಗಳ ಮನೆಗೆ, ಪ್ರತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮನೆಗೆ ನಮ್ಮ BO sir ಅವರು ಮತ್ತು ಶಾಸಕರು ಬಂದು ನಮಗೆ ಸತ್ಕರಿಸಿದ್ದಾರೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.